ನೀರು ಅತ್ಯಮೂಲ್ಯ ವಸ್ತು. ನೀರಿಲ್ಲದೆ ಮಾನವನಿಗೆ ಹಾಗೂ ಯಾವೊಂದು ಜೀವಿಗೂ ಜೀವಿಸಲು ಸಾಧ್ಯವಿಲ್ಲ. ಅದರಲ್ಲೂ ಮನುಷ್ಯನಿಗೆ ನೀರು ಕುಡಿಯಲು ಮಾತ್ರವಲ್ಲದೆ ನಿತ್ಯ ಜೀವನದ ಬಹುತೇಕ ಕಾರ್ಯಗಳಿಗೆ ನೀರು ಅತ್ಯವಶ್ಯಕವಾಗಿದೆ. ನೀರಿನ ಪ್ರಾಮುಖ್ಯತೆ ನೀರಿನ ಅಭಾವವಿರುವವರಿಗೆ ಮಾತ್ರ ಅನುಭವಿಸಿ ಗೊತ್ತು. ಹಾಗಿದ್ರೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಲಿಯುವಂತಹ ಶಾಲೆಯಲ್ಲಿ ನೀರಿನ ಸಮಸ್ಯೆ ಇದ್ರೆ ಆ ಮಕ್ಕಳ ಪಾಡು ಹೇಗಿರಬೇಕು ಎಂಬುದನ್ನ ಊಹಿಸಲು ಸಂಕಟವೆನಿಸುತ್ತದೆ. ಆ ಶಾಲೆಯಲ್ಲಿ ಕೇವಲ ಎರಡು ಶಿಕ್ಷಕಿಯರು ಮಾತ್ರ ಸೇರ್ಕೊಂಡು ತಾವೇ ಖುದ್ದಾಗಿ ಬರೋಬ್ಬರಿ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ವಿದ್ಯಾರ್ಥಿಗಳ ನೀರಿನ ಸಮಸ್ಯೆಯನ್ನ ಪರಿಹರಿಸಿದ ಮಾದರಿಯುತ ಶಿಕ್ಷಕಿಯರ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡ್ತೇವೆ. ಹೌದು, Chikkamagaluru ಇನ ಸರ್ಕಾರಿ ಶಾಲೆಯೊಂದರಲ್ಲಿ ಮೂರು ವರ್ಷಗಳಿಂದ ನೀರಿನ ಅಭಾವವಿತ್ತು. ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಕಲಿಯುವಂತಹ ಈ ಶಾಲೆಯಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಬೇಸತ್ತು ಹೋಗಿದ್ರು. ನೀರಿನ ಸಮಸ್ಯೆಯನ್ನ ಬಗೆಹರಿಸಲು ಹಲವಾರು ಸ್ಥಳೀಯ ಮುಖಂಡರಿಗೆ ಹಾಗೂ ಸಂಬಂಧಪಟ್ಟವರಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಭರವಸೆಯನ್ನ ನೀಡಿ ಹೋಗುವುದಲ್ಲದೆ ಯಾವುದೇ ಪ್ರಯೋಜನ ಕಾಣಲಿಲ್ಲ. ಪಂಚಾಯತ್ನಿಂದ ಮೂರು ದಿನಕ್ಕೊಮ್ಮೆ ಅಲ್ಪ ಸ್ವಲ್ಪವಾಗಿ ಬರುವ ನೀರಿನಲ್ಲೇ ಸುಧಾರಿಸುತ್ತಾ ಶಾಲೆಯ ಅಕ್ಕಪಕ್ಕದ ನೀರಿನ ಟ್ಯಾಂಕ್ಗಳಿಂದ ನೀರನ್ನ ಹೊತ್ತು ತರುತ್ತಾ ಕಷ್ಟ ಪಡ್ತಾ ಇದ್ರು. ಮಾತ್ರವಲ್ಲದೆ ಇವೆಲ್ಲ ಶ್ರಮಗಳಿಗೆ ಬಹಳಷ್ಟು ಸಮಯ ಹಿಡಿಯುವ ಕಾರಣ ವಿದ್ಯಾರ್ಥಿಗಳ ಪಾಠಕ್ಕೂ ತೊಂದರೆಯಾಗ್ತಾ ಇತ್ತು. ಕೊನೆಗೆ ಇದೆಲ್ಲದಕ್ಕೂ ಪರಿಹಾರ ಕಾಣಬೇಕೆಂದು ಪಣ ತೊಟ್ಟು ನಿಂತವರು ಆ ಶಾಲೆಯ ಶಿಕ್ಷಕಿಯರಾದ HinaTabassum ಹಾಗೂ Razia Sultan. ಮಕ್ಕಳ ಹಲವು ಕಾಲದ ಈ ಸಮಸ್ಯೆಗೆ ಹೇಗಾದ್ರೂ ಕೊನೆಗಾಣಬೇಕೆಂದು ಆಲೋಚಿಸಿದ HinaTabassum ಹಾಗೂ Razia Sultan ರವರು ಒಂದು ಸುಸಜ್ಜಿತ ಬೋರ್ವೆಲ್ ಕೊರೆಸಲು ತಯಾರಾದ್ರು. ಜೊತೆಗಿರುವ ಇತರ ಶಿಕ್ಷಕರು ಸಹಾಯ ಮಾಡಲು ಮುಂದಾದಾಗ, ಇದು ನಮ್ಮ ಪವಿತ್ರವಾದ ರಂಜಾನ್ ತಿಂಗಳು, ಈ ತಿಂಗಳಲ್ಲಿ ಇತರರಿಗೆ ನಮ್ಮ ಕೈಲಾದಷ್ಟು ದಾನ, ಸಹಾಯ, ಸಹಕಾರಗಳನ್ನ ನೀಡಲು ಇಸ್ಲಾಂ ಕಲ್ಪಿಸಿದೆ, ಆದ್ದರಿಂದ ನಾವಿಬ್ಬರು ಸೇರಿ ಮಾಡ್ತೇವೆ ಎಂದು ಇತ್ತೀಚಿನ ರಂಜಾನ್ ತಿಂಗಳಲ್ಲಿ ಶಾಲೆಗಾಗಿ ಬೋರ್ವೆಲ್ ಅನ್ನ ಕೊರೆಸಿದ್ದಾರೆ. ಮೊದಲು ಬೇರೆ ಬೇರೆ ಜಾಗದಲ್ಲಿ ಎಂಬತ್ತು ಅಡಿ ಹಾಗೂ ನೂರ ಐವತ್ತು ಅಡಿ ಕೊರೆಸಿದಾಗ ಕಲ್ಲು ಬಂಡೆ ಸಿಕ್ಕಿದ ಕಾರಣ ಸ್ಥಗಿತಗೊಳಿಸಿದ್ರು. ಛಲ ಬಿಡದೆ ಮೂರನೇ ಬಾರಿ ಕೊರೆಸಿದಾಗ ನೀರು ಸಿಕ್ಕಿದೆ. Razia Sultan ಹಾಗೂ HinaTabassum ರವರ ಈ ಮಹತ್ ಕಾರ್ಯಕ್ಕೆ ಶಿಕ್ಷಣಾಧಿಕಾರಿಗಳು ಮತ್ತು ಊರಿನವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಅಮೂಲ್ಯವಾದ ಜ್ಞಾನವನ್ನ ಧಾರೆ ಎರೆಯೋದ್ರ ಮೂಲಕ ಜಲವನ್ನ ಧಾರೆ ಎರೆದ ಶಿಕ್ಷಕಿಯರಾದ HinaTabassum ಹಾಗೂ Razia Sultan ರವರ ಈ ಸೇವೆಯು ಎಲ್ಲರಿಗೂ ಮಾದರಿಯಾಗಲಿ. HinaTabassum ಹಾಗೂ Razia Sultan ರವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.